ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Suma Basavaraj. Welcome to my channel. ನನ್ನ ಫಸ್ಟ್ ವ್ಲಾಗ್ ನಮ್ಮ ಮನೆ ದೇವರಾದ ಕಬ್ಬಾಳಮ್ಮ ಅವ್ರ ಪೂಜೆ ಜೊತೆ ಅವ್ರ ದರ್ಶನ ಮಾಡ್ತಾ ಸ್ಟಾರ್ಟ್ ಮಾಡೋಣ ಅಂತ ಕಬ್ಬಾಳ್ಗೆ ನಾನು ಮತ್ತು ನಮ್ಮ ಯಜಮಾನರು ಹೊರಟಿದ್ದೀವಿ. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ನಮ್ಮ ಕಬ್ಬಾಳ ದೇವಸ್ಥಾನನ ನಾವಿಷ್ಟು ಬೆಳಗ್ಗೆ ಬಂದ್ರೂ ಎಷ್ಟು ಜನ ಇದ್ದಾರೆ, ಆದರೆ ತುಂಬ ಹೊತ್ತು ನಿಲ್ಲಿಸಲ್ಲ, ಬೇಗ ಬೇಗ ಕ್ಯೂ ಮೂವ್ ಆಗಿಬಿಡುತ್ತೆ. ಹಾಗಾಗಿ ನಮಗೆ ಇಲ್ಲಿ ದೇವಸ್ಥಾನದಲ್ಲಿ ದರ್ಶನ ಮಾಡಿದ್ದೇ ಗೊತ್ತಾಗಲ್ಲ. ಆದರೆ ಅಮಾವಾಸ್ಯೆನಲ್ಲಿ ಮಾತ್ರ ಬೇಡಪ್ಪ ಅನಿಸ್ಬಿಡುತ್ತಾರೆ, ಅಷ್ಟು ಕ್ಯೂ, ಅಷ್ಟು ರಶ್ ಇರುತ್ತೆ. ನೋಡಿ ದೇವಸ್ಥಾನ ಎಷ್ಟು ನೀಟಾಗಿದೆ ನೋಡಿ ಫ್ರೆಂಡ್ಸ್. ಕ್ಯೂ ಎಷ್ಟು ಫಾಸ್ಟ್ ಫಾಸ್ಟಾಗಿ ಮೂವ್ ಆಗ್ತಾಯಿದೆ. ಇಲ್ಲಿ ದೇವ್ರ ಮುಂದೆ ಬಂದಾಗ ಮಾತ್ರ ಸ್ವಲ್ಪ ರಶ್ ಆಗಿಬಿಡ್ತಾರೆ ಜನಗಳು. ಅಮ್ಮನ ನೋಡ್ತಾ ನಿಂತ್ಕೊಂಡು ಬಿಡ್ತಾರೆ, ಮುಂದೆನೇ ಹೋಗಲ್ಲ ಫ್ರೆಂಡ್ಸ್. ಅವರು ಹೋಗಿ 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 ಅಂದರೂ ಹೋಗಲ್ಲ. ನೋಡಿದ್ರ ಫ್ರೆಂಡ್ಸ್, ನಮ್ಮಮ್ಮ ಕಬ್ಬಾಳಮ್ಮನ ನಾವು ಪ್ರತಿ ಅಮಾವಾಸ್ಯೆ ದಿನ ಅಥವಾ ನಮ್ಗೆ ಯಾವಾಗ ಬರಬೇಕು ಅನಿಸುತ್ತೆ ಆವಾಗ ಬಂದ್ಬಿಡ್ತೀವಿ ಫ್ರೆಂಡ್ಸ್. ಇಲ್ಲಿ ಬಂದು ಅಮ್ಮನ ದರ್ಶನ ಮಾಡಿ ತಡ ಹೊಡ್ಸಿ ಹೋದರೆ ಏನೋ ಸಮಾಧಾನ ನಮಗೆ. ಹಾಗಾಗಿ ಅಮ್ಮನ ದರ್ಶನ ಮಾಡೋಕ್ಕೆ ಬಂದುಬಿಡ್ತೀವಿ. ಅಮ್ಮನ ದರ್ಶನ ಮಾಡ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ನಾವಿಲ್ಲಿಗೆ ಬಂದಿದ್ದು. ಇಲ್ಲಿ ಬಸವನ ದೇವಸ್ಥಾನ ಇದೆ, ಅದರೊಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಒಳಗಡೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಹೊರಗಡೆ ಮಾಡ್ತಾಯಿದ್ದೀವಿ. ಅದ್ರ ಪಕ್ಕದಲ್ಲೇ ತಡ ಹೊಡೆಯೋದಿದೆ, ಅಲ್ಲೂ ಅವ್ರ ನಂಬಿಕೆ ಫ್ರೆಂಡ್ಸ್, ಹೊಡ್ಸ್ಬೇಕು ಅನ್ನೋರು ಹೊಡಿಸ್ತಾರೆ, ಇಲ್ಲ ಅಂದರೆ ಇಲ್ಲ. ಆಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಮರಿ ಎಲ್ಲ ಒಪ್ಪಿಸ್ತಾರೆ ಅಮ್ಮನಿಗೆ. ಹಾಗಾಗಿ ಅಮ್ಮ ತುಂಬ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಅವರು ನಮ್ಮನೆ ದೇವರಾಗಿರೋದು ನಮ್ಮ ಅದೃಷ್ಟ ಒಟ್ಟಿನಲ್ಲಿ. ಹಾಗಾಗಿ ಇಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್. ನಾವು ಅಮಾವಾಸ್ಯೆಲಿ ಬಂದಿಲ್ಲ, ಹುಣ್ಣಿಮೆಲಿ ಬಂದಿಲ್ಲ, ಮಧ್ಯದಲ್ಲಿ ಬಂದ್ರೂ ಇಷ್ಟು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಕಬ್ಬಾಳಮ್ಮನ ಬೆಟ್ಟ ಹೇಗೆ ಕಾಣಿಸುತ್ತೆ, ಸ್ವಲ್ಪ ಸರಿಯಾಗಿ ಇದು ಮಾಡೋಕ್ಕಾಗಿಲ್ಲ, ಆದರೆ ಗೋಪುರ ಎಲ್ಲ ಹೇಗೆ ಕಾಣಿಸ್ತಾ ಇದೆ ನೋಡಿ.
ಚೆನ್ನಾಗಿದೆ ಅಲ್ವಾ, ಎಷ್ಟು ಎತ್ತರ ಇದೆ ಅಲ್ವಾ ಕಬ್ಬಾಳಮ್ಮಂದು ಬೆಟ್ಟ. ಅದಾದಮೇಲೆ ಇನ್ನು ಬಸ್ಸಲ್ಲಿ ಹೊರಟ್ವಿ ಫ್ರೆಂಡ್ಸ್. ಬಸ್ ಎಷ್ಟು ಖಾಲಿ ಇದೆ ಅಂದರೆ ಅಬ್ಬಬ್ಬಾ, ಇಷ್ಟು ಖಾಲಿ ನಾನು ಯಾವಾಗಲೂ ನೋಡಿರಲಿಲ್ಲ. ನಮ್ಮ ಅದೃಷ್ಟ ಅನಿಸುತ್ತೆ, ಖಾಲಿ ಬಸ್ ಸಿಕ್ತು. ಅದರಲ್ಲಿ ನಾವು ಯಾವಾಗ ಬಂದ್ರೂ ಕಬ್ಬಾಳಿಂದ ಉಪ್ಪು ಪುರಿ ಸಿಗುತ್ತೆ. ಎರಡು ಥರ ಪುರಿನೂ ಇರುತ್ತೆ, ನಾವು ಉಪ್ಪು ಪುರಿ ತೊಗೋತೀವಿ. ಅದನ್ನು ತೊಗೊಂಡು ಕಾಯಿನ ಹಂಚ್ಕೊಂಡು ತಿಂತಾ ಹೋದರೆ ಫ್ರೆಂಡ್ಸ್, ಬನ್ನೂರು ಬರೋದೇ ಗೊತ್ತಾಗಲ್ಲ. ಎಷ್ಟು ಫಾಸ್ಟಾಗಿ ಬರುತ್ತೆ ಅಂದರೆ ಅಷ್ಟು ಫಾಸ್ಟಾಗಿ ಬರುತ್ತೆ. ಹಾಗಾಗಿ ತಿಂತಾ ಆರಾಮಾಗಿ ಬಂದ್ವಿ ಫ್ರೆಂಡ್ಸ್. ಇನ್ನು ಸಂಜೆ ರಾಮಗಿರಿಯಮ್ಮ ಅಂತ ನಮ್ಮೂರಿನಲ್ಲೇ ಕಬ್ಬಾಳಮ್ಮನವ್ರ ತಂಗಿ, ನಮ್ಮೂರಿನಲ್ಲೇ ನಮ್ಮ ಮನೆ ದೇವರಿದ್ದಾರೆ ಫ್ರೆಂಡ್ಸ್. ಅವ್ರ ದರ್ಶನಕ್ಕೆ ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಆದರೆ ನಾವು ಪ್ರತಿ ಮಂಗಳವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬರ್ತೀವಿ. ಪ್ರತಿ ಮಂಗಳವಾರ ಪೂಜೆ ನಡೆಯುತ್ತೆ. ಇವತ್ತು ಹೇಗೋ ಅಕ್ಕನ ನೋಡೋಕೆ ಹೋಗಿದ್ವಿ ಅಲ್ವಾ ಕಬ್ಬಾಳಿಗೆ, ಹಾಗೆ ತಂಗಿನೂ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಇವ್ರದ್ದೆಲ್ಲ ಕತೆ ಇನ್ನೊಂದು ದಿನ ಹೇಳ್ತೀನಿ ಫ್ರೆಂಡ್ಸ್, ಬೇರೆ ಅದೇ ಒಂದು ವ್ಲಾಗ್ ಮಾಡಿ ಹೇಳ್ತೀನಿ. ಸದ್ಯಕ್ಕೆ ನಾವು 150 ಕುಳ ಇದ್ದೀವಿ. ನಾವು 150 ಕುಳನೂ ದೇವರಟ್ಟಿ ವಟಾರ ಅಂತ ನಾವೆಲ್ಲರೂ ಬರ್ತೀವಿ. ಜೊತೆಗೆ ಬೇರೆಯವರು ಬರ್ತಾರೆ, ಅಕ್ಕಪಕ್ಕದ ಮನೆಯವರೆಲ್ಲರೂ ಬೇರೆ ಕುಳದವರು ಎಲ್ಲ ಬರ್ತಾರೆ. ನಾವು ಕಂಪಲ್ಸರಿ ಬಂದೇ ಬರ್ತೀವಿ. ಹಾಗಾಗಿ ಬೆಳಗ್ಗೆ ಅಕ್ಕನ ದರ್ಶನ, ಸಂಜೆ ತಂಗಿ ದರ್ಶನ ಮಾಡಿ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ನಮ್ಮೂರ್ಗಿತ್ತಿರೋ ಅತ್ತೇರು ಆಗಬೇಕು ಅವರೆಲ್ಲರೂ ಇದ್ದಾರೆ ಫ್ರೆಂಡ್ಸ್. ಎಲ್ಲರ ಜೊತೆ ಬಂದು ದೇವ್ರ ದರ್ಶನ ಮಾಡಿ ಎಲ್ಲರ ಜೊತೆ ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಹೋದರೆ ಏನೋ ಸಮಾಧಾನ ಫ್ರೆಂಡ್ಸ್. ಇಲ್ಲಿ ರಾತ್ರಿ ಟೈಮ್ ಪೂಜೆ 8 ಗಂಟೆಗೆ ಪೂಜೆ ನಡೆಯುತ್ತೆ. ಹಾಗಾಗಿ ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ. ಎಲ್ಲರೂ ರೇಗಿಸ್ತಾ ಇದ್ದಾರೆ ವಿಡಿಯೋ ಮಾಡ್ತಾ ಇರೋದಕ್ಕೆ, ಆದರೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಯಾರೂ ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳ್ತಿಲ್ಲ. ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತೀನಿ. ಎಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೋಗಿ ಬರಲಾ?